ಇದು ಬೇರೆ ಸಮಾಜ ಬೇರೆ ಸ್ವಾಮಿಗಳಿಗೆ ನಾವ್ ಯಾವ ಬೇಕಾದಾಗ ಮಾತಾಡ್ಬೋದು ಅದಕ್ಕೇನದ ಮಾತಾಡ್ತೀನಿ ಅಂತ ಅಂದ್ರಿ ನೋಡ್ರಿ ಅಯ್ಯೋ ಅನ್ಬೇಡ್ರಿ ಮಾತಾಡ್ರಿ ಏನ್ ಮಾತಾಡಕ್ರಿ ಆಶೀರ್ವಾದ್ರಿ ಕೂಡ ಅದೇ ಹೇಳಿದ್ರೆ ಬಸ್ ಎಲ್ಲ ಏನೇನ್ ಆಗ್ಯದಿಂದ ಇತಿಹಾಸ ಎಲ್ಲ ಹೇಳಿದ್ರು ಅದಕ್ಕೆ ನಾನು ಬರ್ತೇನೆ ಪೋಣ ಈಗ ಒಂದ್ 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 ಎರಡ್ ಮೂರ್ ಕತ್ತ ಮಟ್ಟ ಇಲ್ಲ ಬೇಡ ಪಾಟೀಲ್ ರೇ ಇದು ಸಮಾಜಕ್ಕೆ ಬೇರೆ ಸಂದೇಶ ಹೋಗ್ತದೆ ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದ್ದಾರೆ ನೀವ್ ಏನಾದ್ರು ಬಂದ್ರಿ ಅಂದ್ರೆ ಈ ಭಾಗದ ವೀರ ಶಿವಲಿಂಗಾಯತ್ ಸಮಾಜಕ್ಕೆ ವಿರುದ್ಧವಾಗಿ ನೀವ್ ಬಂದಂಗ ಆಗ್ತದೆ ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆ ಒಳಗಾಗಿದೀವಿ ಇವ್ರ ಯಾರ್ರಿ ಒಬ್ಬ ಸ್ವಾಮೀಜಿಗೆ ಬಸವ ತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ ಪ್ಪ ಗೊತ್ತಿಲ್ಲಾರ ಸ್ವಾಮಿ ಆಗ್ಲಾಕ್ ಸಾಧ್ಯನಾ ಇಂತವು ಮಾತಾಡೋದು ಒದ್ದು ಒಳಗಡೆ ಒಂದ್ ಕೋಟಿ ಇಪ್ಪತ್ ಲಕ್ಷ ದಲಿತ ಮುಸ್ಲಿಂ ಇದೀವಿ ಸಾಟ್ ಲಾಕ್ ಲಿಂಗಾಯತ್ ನೀವೇನ್ ಮಾಡ್ತೀರಿ ಟಿಪ್ಪು ಕಟ್ಟ ತಗೊಂಡ್ ಬಂದ್ರೆ ಓಡಿ ಹೋಗ್ತೀರಿ ಮಕ್ಕಳೇ ಅದು ನಾನು ಸಂಬಂಧ ಇಲ್ಲಂದ್ರೆ ಈ ಹಿಂದೂ ಕಾರ್ಯಕರ್ತರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ ಬರ್ತದೆ ಒದ್ದು ಹಾಕ್ರಿ ಅಂತ ಹೇಳಕ್ ಬರ್ತದೆ ಅವ್ರ ವರ್ಗದ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡ ನಮ್ಮ ಮನುಷ್ಯ ಅಲ್ಲ ಕಡೆ ಬಂದಿತ್ರಿ ಮನುಷ್ಯ ಅಲ್ಲ ಅಂದ್ರೂ ಕೂಡ ನಿಮ್ಗೆ ಕರೆಕ್ಟರ್ ಒತ್ತು ಒಳಗ್ ಹಾಕ್ಬೇಕು ಕೇಸ್ ಹಾಕ್ಸ್ಬೇಕು ಕರೆಕ್ಟ್ರೂ ಕರೆಕ್ಟ್ ಕೇಸ್ ಹಾಕಿ ಹಾಕ್ಸಲಿಲ್ಲ ಪೊಲೀಸ್ ಹರಾಮಗಿರಿಗ್ ಬಿಡಲ್ಲ ಅಂತಾರೆ ಮಹಿಳಾ ಡಿ ಸಿ ಮಹಿಳಾ ಡಿ ಸಿ ಕಪಾಳ್ ಅಂತ ಭಾಷಣ ಮಾಡ್ತಾರೆ ಇಂಥವ್ರನ್ನ ಯಾಕೆ ಇವ್ರು ಬಾಯಿ ಮುಚ್ಕೊಂಡ್ ಕುತ್ಕೊಳ್ತಾರೆ ಮಟ್ಟ ಇದು ರಾಧಾಕೃಷ್ಣ ಪಾಪ ಬಾಳ ಒಳ್ಳೆ ರಾಧಾಕೃಷ್ಣ ಅವ್ರು ಅವ್ರು ಗೆದ್ದು ಬಂದ್ರೆ ಗೆದ್ದ್ ಬಂದ್ರೆ ಹಳೇ ಮಾವನ್ ಮಾತು ಕೇಳಾರ್ದೆ ರಾಜಕೀಯ ಮಾಡ್ತಾರೇನ್ರಿ ರಾಧಾಕೃಷ್ಣ ಮಾವದೇವ್ರ ಮಾತು ಕೇಳಾರ್ದೆ ಮಾತಾಡ್ತಾರ ಅಬೂಲಾ ಅಬೂನ್ ಕೆಲಸ ಮಾಡ್ದೇನ ನಾನು ನೋಡ್ರಿ ನೋಡ್ರುಗಳ ನಾನು ಜಾದ್ರ ತೋತರೆ ಕರಗೇ ಸಾಹಬ್ರು ರಾಧಾಕೃಷ್ಣ ನಾವ್ ನೀವು ಊರ ಮಧ್ಯ ಕೂತ ನಾವ್ ಇದರ ಬಗ್ಗೆ ಇಲ್ಲ ಸರ್ ದಯವಿಟ್ಟು ಬರಬೇಡ್ರಿ ಈ ಈ ಈ ಸಂದರ್ಭಕ್ಕೆ ಬರಬಡ್ರಿ ಮತ್ತೆ ನಿಮಗೆಲ್ಲ ಭೇಟಿ ಆಗ್ತೀವಿ ಮಾತಾಡ್ತೀವಿ ನಾನೇ ನಿಮ್ಮನಿಗೆ ಮಾತಾಡ್ತೀವಿ ನೀಗಲ್ಲ ಈ ಸಂದರ್ಭದಾಗ ಬಂದ್ರ ಇಡೀ ವೀರಶೈವ ಸಮಾಜ ನಿಮ್ಮ ವಿರುದ್ಧ ನಿಲ್ಲಬೇಕಾಗುತ್ತದೆ ನಿಲ್ತದೆ ತಪ್ಪು ಸಂದೇಶ ಒಳ ನಮ್ದೊಂದು ನೋಡ್ರಪ್ಪ ಇಲ್ಲಿ ಓಡಕ್ಕೆ ಗಡಪಲಿ ಓಡದಂಗ ಆಗ್ತಿದೆ ಇಲ್ಲ ಇಲ್ಲ ನಾವು ಗಣಪತಿ ಹೊಡೆಯವರೆಲ್ಲ ಎರಡನ್ನೂ ನಾವು ಆರಾಧಿಸೋರು ಪೂಜಿಸುವವರು ದಯವಿಟ್ಟು ಈ ಕಲಬುರಗಿ ಭಾಗಕ್ಕೆ ತಾವು ದಯವಿಟ್ಟು ಬರ್ಬಾಡ್ರಿ ಇದೊಂದು ಕೇಳ್ಕೊಳ್ತಾ ಇದೀನಿ ಏನು ಆಗೋದು ಆಗ್ಲಿ ನಿರ್ಣಯ ಆಗುತ್ತೆ ಇಷ್ಟೇ ದೂರ ಬಹಳ ಪರಿಸ್ಥಿತಿ ಹದಗೆಡಿಸಬಾರ ಕಲಬುರ್ಗಿ ಜಿಲ್ಲೆ ನೀವೇನ್ರಿ ಸೀನಿಯರ್ ಇದೀರಿ ನೀವು ನಿಮ್ಗಿಂತಲೂ ಹೆಚ್ಚಿಗೆ ಮಾತಾಡ್ತಾರೆ ಸಿದ್ದರಾಮಯ್ಯ ಕೇರ್ ಅವರಿಗೆ ಮತ್ತೆ ನೀವ್ ಯಾಕೆ ಇಷ್ಟು ಉದ್ದ ನಾಲಿಗೆ ಅವರಿಗೆ ಅವಕಾಶ ಇದು ನೀವು ಪಕ್ಷದಾಗ ವಿಚಾರ ಮಾಡುವಂತದ್ದು ನಮ್ಗೆ ಏನ್ ಇರ್ಲಿ ಆಯ್ತು ಇಷ್ಟು ಮಾತಾಡಿರಲ್ಲ ನಮ್ಮೇಲೆ ಅಭಿಮಾನ ಪ್ರೀತಿ ಎಲ್ಲ ಅಭಿಮಾನ ಪ್ರೀತಿಯಿಂದ ನೀವು ಈ ಕಡೆ ಬರಕ್ಕೆ ಹೋಗ್ಬೇಡ್ರಿ ನೀವು ಆರಾಮಾಗಿ ಅಲ್ಲೇ ಇರ್ರಿ

ಇದೇ ಸ್ವಲ್ಪ ಬುದ್ಧಿಯಿಂದ ನೀವು ಆತ ಬುದ್ಧಿ ಹೇಳ್ಬೇಕಾಗಿತ್ತು ಅಲ್ಲಿ ಮಹಾ ನಾಯಕ ಮಹಾ ಮಂತ್ರಿಗೆ ಬುದ್ಧಿ ಹೇಳ್ಬೇಕಾಗಿತ್ತು ಅವ್ರ ಅಪ್ಪ ಅವರು ಅರವತ್ ವರ್ಷ ಮಾಡ್ಯಾರ ಹಿಂಗ್ ಮಾತಾಡ್ಯಾರನ್ರೀ ಯಾವ್ದಾರ ಸ್ವಾಮಿಗೆ ಏಕವ ಚೆನ್ನಾಗಿ ಮಾತಾಡಿದ್ರಿ ನನ್ನ ಕಲಾವಿರಪ್ಪ ಎಂದೂ ಕೇಳಿಲ್ಲ ಅಂತ ನಿಮ್ಗೆ ದಯವಿಟ್ಟು ಅದಕ್ಕೆ ಬೋರಪ್ಪ ದಯವಿಟ್ಟು ಬರ್ತಾ ಸಮಾಧಾನ ತಗೋಪ್ಪ ಸಮಾಧಾನ ಸಮಾಧಾನ ಇರ್ತಾರೆ ದಯವಿಟ್ಟು ನಾನು ಇತ್ತೀನಿ ತೊಗೊಂಡು ನಮ್ಗೆ ದಯವಿಟ್ಟು